ನಾರ್ಮಲ್ ಆಗಿ ಇನ್ನೊಂದು ರೂಮರ್ ನಡೀತಾ ಇರುತ್ತೆ, ಅಂದರೆ bigg boss ಬಗ್ಗೆ ಕೂಡ.
ಹಾಂ
ಸೊ ಈಗಿನ ಯಾವ ಯಾರು ಹೋಗಬೇಕು, ಈ ಥರ ಈ ಥರ ಸೆಲೆಬ್ರಿಟೀಸ್ ಹೋಗ್ಬೇಕು, ಅವ್ರು ಹೋಗ್ಬೇಕು ಅಂತ. ನಿಮಗೆ ಅದ್ರ ಬಗ್ಗೆ ಏನಾದರೂ ಐಡಿಯಾ ಇದೆ?
ಹಾಂ ಯೂಶ್ವಲಿ ಒಬ್ಬರು ಕಾಮಿಡಿಯನ್ ಇರ್ತಾರೆ, ಒಬ್ಬರು ಸ್ವಲ್ಪ ಸೀನಿಯರ್ ಆರ್ಟಿಸ್ಟ್ ಇರ್ತಾರೆ, ಒಬ್ಬರು ಹೀರೋ ಚೆನ್ನಾಗಿರೋ ಹೀರೋ ಇರ್ತಾರೆ, ಒಂದು ಚೆನ್ನಾಗಿರೋ ಹೀರೋಯಿನ್ ಇರ್ತಾರೆ.
Yes.
ಸೊ ಎಲ್ಲರೂ ಇರ್ತಾರೆ ಅಂತ ನನಗನ್ಸುತ್ತೆ. ಯಾರೇ ಹೋಗ್ತಿದ್ರು ಆಲ್ the best ಅವ್ರಿಗೆ.
ಮ್ಯಾಮ್, ನಿಮ್ಗೇನಾದ್ರು ಅಪ್ರೋಚ್ ಬಂದಿತ್ತಾ ಅಂತ?
ಏ ಇಲ್ಲ, ನನಗೆ ಎಂತ, ನಾನೀಗ ರಾಜಾರಾಣಿ ಮುಗಿಸಿರೋದಷ್ಟೇ, ಏನು ಬಂದಿಲ್ಲ.
In case wild card entry ಆ ಥರ ಏನಾದರೂ ಬಂದರೆ are you ready ma'am?
okay ma'am, ಮುಂದೆ ಬಂದರೆ ಮುಂದೆ ಏನಾದರೂ?
ಇಲ್ಲ, ನಾನು ಫಸ್ಟಿಂದನೇ ಹೋಗಬೇಕು, ವಿಟಿ ನೋಡೇ ಹೋಗಬೇಕು. ಸೊ ಹಾಗೇನಾದ್ರು ಬಂದರೆ ನಾನು ಫಸ್ಟಿಂದನೇ ಹೋಗ್ತೀನಿ.
Okay, regular ಆಗಿ ಈಗ ಪ್ರತಿ ಸೀಸನ್ ಸ್ಟಾರ್ಟ್ ಆದಾಗಲೂ ಇವ್ರ ಹತ್ರ ಒಂದು ಆಫರ್ ಹೋಗಿತ್ತು ಬಿಗ್ ಬಾಸ್ಗೆ ಅನ್ನೋ ಥರದ್ದಿರುತ್ತೆ.
ಹಾಂ,
ಸೊ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾದ್ರೂ ಆ ಥರ?
ಸತ್ಯ ದೇವ್ರಣಗೂ ಗೊತ್ತಿಲ್ಲ. ನಾನು ನನ್ನ ಶೋ ಅಲ್ಲಿ ನನ್ನ ಗಂಡನ ಜೊತೆ ಬ್ಯುಸಿಯಾಗಿದ್ದೆ ರಾಜಾರಾಣಿಯಲ್ಲಿ. ನಾನು ಬೇರೆಯವ್ರ ಬಗ್ಗೆ ಕಾಂಟ್ಯಾಕ್ಟ್ ಮಾಡೋಕ್ಕೂ ಹೋಗಿಲ್ಲ, ಇಲ್ಲ ನನ್ನ ಹತ್ರ ಯಾರು ಏನೂ ಹಂಚ್ಕೊಂಡಿಲ್ಲ.
ಓಕೆ,
ಮತ್ತು ಇನ್ನೊಂದು, ಎಲ್ಲರೂ ಸೀಕ್ರೆಟಾಗಿ ಮೇಂಟೈನ್ ಮಾಡೇ ಮಾಡ್ತಾರೆ. ಯಾಕಂದರೆ ಯಾರಿಗೆ ಕಾಲ್ ಬಂದಿದ್ರು ಯಾರಿಗೂ ಗೊತ್ತಾಗಬಾರ್ದು ಅನ್ನೋದೊಂದು ಚಾನಲಿಂದನೂ ತಿಳಿಸಿರ್ತಾರೆ ಅವ್ರಿಗೆ. ಸೊ ಯಾರೂ ಹೇಳಲ್ಲ ಅನಿಸುತ್ತೆ ನನಗೆ.
ಓಕೆ, thank
ನಿಮ್ಗೆ ಅನ್ಸುತ್ತಾ ಯಾರಿಗಾರು ಹೇಳಿದ್ದಾರೆ ಅಂತ?
ಹೇಳಿದ್ದಾರೆ ma'am.
ಇಲ್ಲ ಮ್ಯಾಮ್.
ಹೇಳಿದಾರಾ?
Yes,
ಸರಿ, thank you ma'am, all the best ma'am ಕ್ರಿಕೆಟ್ಗೆ.
thank you ma'am, thank you.
ಸರಿ, thank you, thank you ಎಲ್ರಿಗೂ.